ಅತಿ ದೊಡ್ಡದಾದ ಸಮುದ್ರ ಹಕ್ಕಿ ಯಾವುದು? ಎ ಆಲ್ಬಟ್ರಾಸ್, ಬಿ ನೀರು ಹಕ್ಕಿ, ಸಿ ಮೈನಾ, ಡಿ ಕೊಕ್ಕರೆ. ಉತ್ತರ ಆಲ್ಬಟ್ರಾಸ್. ಬಾಯಿಯ ಮೂಲಕ ಹಾಕುವ ಪೋಲಿಯೋ ಲಸಿಕೆ ಕಂಡುಹಿಡಿದವರು ಯಾರು? A Einstein, B Albert Bruce Sabin, C Herodotus, D Newton. ಉತ್ತರ ಆಲ್ಬರ್ಟ್ ಬ್ರೂಸ್ ಸ್ಯಾಬಿನ್. ರೋಗವನ್ನು ಉಪಚರಿಸುವುದಕ್ಕಿಂತ ರೋಗಿಯನ್ನು ಉಪಚರಿಸಬೇಕು ಎಂಬುದು ಯಾರ ತತ್ವ? ಎ ನ್ಯೂಟನ್ ತತ್ವ, ಬಿ ಐನ್ಸ್ಟೈನ್ ತತ್ವ, ಸಿ ಬಿಸ್ಮಾರ್ಕ್ ತತ್ವ, ಡಿ ಹಿಪೋಕ್ರಟೀಸ್ ತತ್ವ. ಉತ್ತರ ಹಿಪೋಕ್ರಟೀಸ್ ತತ್ವ. ರೋಗವನ್ನು ಗುಣಪಡಿಸುವನು ವೈದ್ಯನಲ್ಲ, ಪ್ರಕೃತಿಯೇ ರೋಗವನ್ನು ಗುಣಪಡಿಸುತ್ತದೆ ಎಂದವರು ಯಾರು? A Bismarck, B Herodotus, C Einstein, D Hippocrates. ಉತ್ತರ ಹಿಪೋಕ್ರಟೀಸ್. ಹೋಮಿಯೋಪತಿ ಯಾವ ಭಾಷೆಯ ಪದ? A Roman, B Greek, C Hindu, D Arabic. ಉತ್ತರ ಗ್ರೀಕ್. ಸಿಡುಬು ನಿವಾರಣೆಗೆ ದೇವಿ ಪೂಜೆ ಪದ್ಧತಿ ತಂದವರು ಯಾರು? A Adam Smith, B Karl Marx, C Max Weber, D Edward Jenner. ಉತ್ತರ ಎಡ್ವರ್ಡ್ ಜೆನ್ನರ್. ಮಗುವಿನ ಎಷ್ಟು ವರ್ಷಗಳ ಅನುಭವಗಳು ವ್ಯಕ್ತಿತ್ವ ರೂಪಿಸುತ್ತವೆ? ಎ 3, ಬಿ 5, ಸಿ 10, ಡಿ 8 ವರ್ಷ.
ಉತ್ತರ 5 ವರ್ಷ. ಅಗ್ನಿಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ಈ ಗಿಡ ಇರಬಾರದು. ಎ ದಾಸವಾಳ, ಬಿ ಶಂಖಪುಷ್ಪ, ಸಿ ತುಳಸಿ, ಡಿ ಮಲ್ಲಿಗೆ. ಉತ್ತರ ತುಳಸಿ. ಉತ್ತರ ಅಮೆರಿಕಾದಲ್ಲಿರುವ ಹಂದಿ ಮೂತಿಯ ಹಾವು ತನ್ನ ಶತ್ರುಗಳಿಂದ ತಪ್ಪಿಸಿಕೊಳ್ಳಲು ಹೇಗೆ ನಟಿಸುತ್ತದೆ? ಎ ನಾಟ್ಯ ಮಾಡಿ, ಬಿ ಸತ್ತಂತೆ, ಸಿ ಸಿಟ್ಟಿನಿಂದ, ಡಿ ತಿನ್ನುವಂತೆ. ಉತ್ತರ ಸತ್ತಂತೆ. ಚಿಕ್ಕ ವಯಸ್ಸಿನಲ್ಲಿ ಕಿಡಿಗೇಡಿಯಾಗಿದ್ದ ವಿಜ್ಞಾನಿ ಯಾರು? A Thomas Alva Edison, B Einstein, C Newton, D C V Raman. ಉತ್ತರ ಥಾಮಸ್ ಆಲ್ವಾ ಎಡಿಸನ್.